ಸ್ವಲ್ಪ ಮಾತ್ರ ಬಿಸಿಲು ಬಂದಿದೆ. ಬೆಳಗ್ಗೆ 8 ಗಂಟೆ ಆಗಿದೆ. ಇವಾಗಲೇ ಏನಿದೆ, ಮೈಯೆಲ್ಲ ನೀರು ಬಸ್ತಾ ಇದೆ. ಇನ್ನೇನು ಇನ್ನೂ ಒಂದು 10 ಗಂಟೆ, ಇವಾಗ 8 ಆಗಿದೆ ಅಂದ್ಕೊಳ್ಳಿ, 10 ಗಂಟೆವರೆಗೂ ಇದು ಪೂರ್ತಿಯಾಗಿ ಮುಗಿಯುತ್ತೆ. 12 ಗಂಟೆ ನಾವು ಟಾರ್ಗೆಟ್ ಇಟ್ಕೊಂಡಿದ್ದೀವಿ. ನೋಡಿ, ನಮ್ಮ ಕಡೆ ಇದೆ ನಾಷ್ಟ ಜಾಸ್ತಿ ಅಂದರೆ ಒಗ್ಗರಣೆ ಉಪ್ಪಿಟ್ಟು ಜಾಸ್ತಿ ಮಾಡ್ತೀವಿ. ಗಂಗಳ. ಹಾಯ್ ಸ್ನೇಹಿತರೆ, ನಮಸ್ಕಾರ. ಇವಾಗ ಸಮಯ ಬೆಳಗ್ಗೆ 6 ಗಂಟೆ ಆಗ್ತಾ ಇದೆ. ಬೆಳಗ್ಗೆ ಇವತ್ತು 4 ಗಂಟೆಗೆ ಎದ್ದಿದ್ದೆ ನಾನು. ಯಾದಗಿರಿಗೆ ಹೋಗ್ಬಿಟ್ಟು ಕಾಯಿಪಲ್ಯನ ತೊಗೊಂಡು ಬಂದೆ. ಯಾಕಿಷ್ಟು ಬೆಳಗ್ಗೆನೆ ವಿಡಿಯೋನ ಸ್ಟಾರ್ಟ್ ಮಾಡ್ತಿದ್ದಾನೆ ಅಂತಂದರೆ, ಇವತ್ತು ಬೆಳಗ್ಗೆ 6 ಗಂಟೆಗೆ ಹೊಲಕ್ಕೆ ಹೋಗ್ಬೇಕಂತ ಮಾಡಿದ್ದೀವಿ ಅಲ್ಲಿ ಹೊಲದಲ್ಲಿ. ಆದರೆ ಇನ್ನೂ ಕೂಡ ನೋಡಿ, ಹೊರಗಡೆ ಇನ್ನೂ ಕೂಡ ಕತ್ತಲಿದೆ, ಇನ್ನೂ ಬೆಳಕಾಗಿಲ್ಲ. 6 ಗಂಟೆ ಆದರೂ ಕೂಡ ಇವಾಗ ಚಳಿಗಾಲ ಇರೋದ್ರಿಂದ ಸ್ವಲ್ಪ 6:30, 6:40 ನಿಮಿಷಕ್ಕೆ ಬೆಳಕಾಗುತ್ತೆ. ಅದರಿಂದಾಗಿ ಇವಾಗ ನಾವು ನಾಷ್ಟ ಅದು ಮಾಡ್ಕೊಂಡ್ಬಿಟ್ಟು ರೆಡಿ ಆಗಬೇಕು. ಇವಾಗ ಇನ್ನೂ ನಮ್ಮ ಅಮ್ಮ ಬಂದಿಲ್ಲ ಮನೆಯಿಂದ. ಇವಾಗ ಅಮ್ಮ ಬಂದ್ರಪ್ಲೆ ಬೈಕ್ ಮೇಲೆ ಹೋಗ್ತೀವಿ. ವೆಂಕಟೇಶ ಕೂಡ ಬರ್ತಾನೆ. ಅವನು ಶಾಲೆಗೆ 9 ಗಂಟೆಗೆ ಹೋಗ್ತಾನಲ್ಲ, ಇವಾಗ ಬರ್ತಾನೆ. 9 ಗಂಟೆವರೆಗೂ ಅಲ್ಲಿ ಕೆಲಸ ಮಾಡಿಬಿಟ್ಟು ಅವ್ನು ಸೈಕಲ್ ತೊಗೊಂಡು ಬಂದ್ಬಿಟ್ಟು ಮತ್ತೆ ಶಾಲೆಗೆ ಹೋಗ್ತಾನಂತೆ, ಇಲ್ಲಾಂದರೆ ಹೊಡಿತಾನಂತೆ ಅವನಿಗೆ. ಅದ್ರಗೋಸ್ಕರ ಬನ್ನಿ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇವತ್ತು ಹೊಲ ಎಷ್ಟೊತ್ತಿಗೆ ಕಂಪ್ಲೀಟ್ ಆಗುತ್ತೆ ನಮ್ಮದು ಜೋಳ ಕಿತ್ತೋದು ಅನ್ನೋದು ಈ ವಿಡಿಯೋದಲ್ಲಿ ತೋರಿಸ್ತೀವಿ, ಬನ್ನಿ ಸ್ನೇಹಿತರೆ. ಇವತ್ತು ಬೆಳಗ್ಗೆನೆ ಬಂದಿದ್ದೀವಿ, 6:30 ಟೈಮ್ ಆಗಿದೆ ಇವಾಗ. ಇವಾಗ ಹೊಲಕ್ಕೆ ಬಂದಿದ್ದೀವಿ. ಯಾಕನೋ ಒಂದು 12 ಗಂಟೆ, ಯಾವಾಗಲೇ ಹೇಳಿದ್ನಲ್ಲ, 12 ಗಂಟೆದ ಅಡುಗೆ ಮುಗಿಸ್ಲೇಬೇಕು ಎಷ್ಟೊತ್ತಿದ್ರ ಅಂತ ಅಂದ್ಕೊಂಡಿದ್ವಿ. ಇವಾಗ 3 ಜನ ಬಂದಿದ್ದೀವಿ. ಆ ವೆಂಕಟೇಶ್ ಏನಿದೆ ಸೈಕಲ್ ಮೇಲೆ ಬರ್ತಾನಂತೆ, ಬೈಕಲ್ಲಿ 3 ಜನ ಬಂದಿದ್ದೀವಿ. ಏನ್ಗೆ ಹೂ ಹೂ ಅಂತದಲ್ಲ ಮೈಕ್ ಅದ. ನೋಡಿ, ಈ ಕಡೆನೇ ಸೂರ್ಯ ಬರೋದು, ಇನ್ನೂ ಸೂರ್ಯನೇ ಬಂದಿಲ್ಲ. ರೌದಿ ಮೆತ್ತಗವೆ. ಬೆಳಗ್ಗೆನೆ ನಮ್ಮ ಅಮ್ಮ ಏನಿದೆ ಇವಾಗ ಕೆಲಸನ ಸ್ಟಾರ್ಟ್ ಮಾಡ್ಕೊಂಡ್ರೆ. ಇವಾಗ ವೆಂಕಟೇಶ ಕೂಡ ಬಂದ ಇವಾಗ ಅಲ್ಲಿ. ಎಷ್ಟು ಜಲ್ದಿ ಬಂದ ನಾವು ಸೈಕಲ್ ಮ್ಯಾಗ, ಹಿಂದೆನೆ ಬಂದನು ಬಂದನು. ಈಗ ಬಾ ಮಾರಾಯರೇ, ಬರ್ರಿ. ಇಲ್ಲಿ ಮೆಲ್ಲಕ್ ಬರ್ಬೇಕಿಲ್ಲ.
10 ನಿಮಿಷದಾಗ ಬರ್ತದ ಸೈಕಲ್ ಇಲ್ಲಿ. 10 ನಿಮಿಷದಾಗ ಬರಲ್ಲ ಅಂದೆ. 10 ನಿಮಿಷದಾಗ ಸೈಕಲ್ ಇಲ್ಲಿ. ಹಾಂ,
ಬರಲ್ಲ.
ಎಷ್ಟೊತ್ತಾತು?
ಒಂದು 15 ನಿಮಿಷ ಆತು.
ಎಷ್ಟಾಯ್ತು ಟೈಮಿಗೆ?
7:49.
7:40,
ಹ್ಞೂ.
6:40 ಲೇ. ಏನು ಗಾಡಿ ನೋಡ್ಲಕ್ ನಿನಗೆ ಬರ್ದ?
7:49.
ಏ ಇಲ್ಲ ಬಾ, ಏಟ್ ಮುಂಜಾನೆ 6:48 ನಿಮಿಷ ಆದ್ಲೇ. ಯಾವ ಗಾಡಿ ಕಟ್ಕೊಂಡು ನೀನು? ಅಲ್ಲ, ಇನ್ನ ಸೂರ್ಯನೇ ಹೊಂಟಿಲ್ಲ, 7:48 ಗಂಟೆ ಆಗ್ಲಕತ್ತ ಈಗ. ಸ್ನೇಹಿತರೆ, ಇವಾಗ 8 ಗಂಟೆ ಆಗ್ತಾಯಿದೆ. ಇವಾಗ ನೋಡಿ, ಇಷ್ಟು ಹೊಲನ ಇವಾಗ ಕಿತ್ತಿದೀವಿ. ಅಲ್ಲಿಂದ ಬಂದಿದ್ದೀವಿ, ಲಾಸ್ಟ್ ಬದು ಇದೆಯಲ್ಲ ಅಲ್ಲಿಂದ ಬಂದಿದ್ದೀವಿ. ಗುಬ್ಬಿಗಳು ಬೇರೆ ಬರ್ತಾ ಇದಾವೆ ನೋಡಿ, ಕರಿಗುಬ್ಬಿ. ಇವಾಗ ಅಷ್ಟು ಇಷ್ಟೇ, ಸ್ವಲ್ಪ ಮಾತ್ರ ಬಿಸಿಲು ಬಂದಿದೆ. ಬೆಳಗ್ಗೆ 8 ಗಂಟೆ ಆಗಿದೆ. ಇವಾಗಲೇ ಏನಿದೆ ಮೈಯೆಲ್ಲ ನೀರು ಬಸ್ತಾ ಇದೆ. ಇನ್ನೇನು ಇನ್ನೂ ಒಂದು 10 ಗಂಟೆ, ಇವಾಗ 8 ಆಗಿದೆ ಅಂದ್ಕೊಳ್ಳಿ, 10 ಗಂಟೆವರೆಗೂ ಇದು ಪೂರ್ತಿಯಾಗಿ ಮುಗಿಯುತ್ತೆ. 12 ಗಂಟೆ ನಾವು ಟಾರ್ಗೆಟ್ ಇಟ್ಕೊಂಡಿದ್ವಿ, ಆದರೆ ಇವತ್ತು 10 ಗಂಟೆಗೆಲ್ಲ ಈ ಹೊಲ ಮುಗಿಯೋಂಗೆ ಕಾಣಿಸ್ತೆ. ಯಾಕಂದರೆ ನಾವು ಬೆಳಗ್ಗೆನೇ ಬಂದಿದ್ವಿ, ತಂಪಿದ್ದಾಗ ಕೆಲಸ ಜಾಸ್ತಿ ಆಗುತ್ತೆ ಅಂತಾರಲ್ಲ, ಅದೇ ನೋಡಿ. ಯಾಕಂದರೆ ಬಿಸಿಲಿರಲ್ಲ ಆವಾಗ, ಅದು ಸಪ್ಪೇನದ ಮೆತ್ತಗಿರ್ತದ, ಇಬ್ಬನಿಗೇನದ ತಂಪಾಗಿರ್ತದಲ್ಲ, ಎಲ್ಲಿ ಬಂತಲ್ಲೇ ಕೊಯ್ಯಕ್ಕಿಲ್ಲ ಅದು. ಹಂಗಕ್ಕೇಸ್ ಏನದ ಕೆಲಸ ಬೇಗ ಬೇಗ ಆಗ್ತದೆ. ಸ್ನೇಹಿತರೆ, ಇವಾಗ ನಾಷ್ಟಾನ ತೊಗೊಂಡು ಬಂದಿದ್ದು ಒಗ್ಗರಣೆ. ನೋಡಿ, ನಮ್ಮ ಕಡೆ ಇದೆ ನಾಷ್ಟ ಜಾಸ್ತಿ ಅಂದರೆ ಒಗ್ಗರಣೆ ಉಪ್ಪಿಟ್ಟು ಜಾಸ್ತಿ ಮಾಡ್ತೀವಿ. ಗಂಗಳ ತೊಗೊಬಂದಿಲ್ಲ, ನಾನು ಪೇಪರ್ ತೊಗೊಂಡು ಬಂದೆ.
ಗಂಗಳ ಯಾರು?
ಬಟ್ಲ ನಾನು ಹಿಡ್ಕೊ ಬರ್ಬೇಕಿಲ್ಲ?
ಅಲ್ಲಿ ಯಾವನ ಇಟ್ಕೊಂಡ್
ಇಲ್ಲ.
ಸರಿ.
ಹ್ಞೂ ಸರಿ, ಅದ್ರಾಗ ಕೊಡ್ರಿ, ನಾನು ಉಂಡು ಬಂದು ನಾವು ಸ್ವಲ್ಪ ನಾಷ್ಟ ಮಾಡಿದ ತಡನೇ ಇಲ್ಲ. ಇವಾಗ ಮತ್ತೆ ಏನದ ಶುರು ಹಚ್ಕೊಂಡ್ ಬಿಟ್ಟಾರ, ಸ್ವಲ್ಪ ಕೂಡ್ಬೇಕಂದ್ರೂ ಬಿಡವಲ್ರ. ಅಂದರೆ 2.5 ದಿವಸದಲ್ಲಿ 3 ಎಕರೆ ಏನಿದೆ 4 ಜನ ಜೋಳನ ಕಿತ್ತಿ ಬಿಟ್ಟು ಹಾಕಿದ್ದೀವಿ. ಇವಾಗ ನೋಡಿ, ಟೈಮ್ ಏನಿದೆ 9:30 ಆಗ್ತಾ ಇದೆ. ಪೂರ್ತಿ ಮುಗ್ದೋಯ್ತು. ಲಾಸ್ಟ್ ನಮ್ಮ ಅಮ್ಮ ಕಿತ್ತಾ ಇದ್ದಾರೆ. ನೋಡಿ, ಪೂರ್ತಿಯಾಗಿ ಹೊಲ ಏನಿದೆ ಜೋಳ ಏನಿದೆಪ್ಪ ಅಂತಂದ್ರೆ ಕಿತ್ತೋದು ಆಗೋಯ್ತು. ನೋಡಿ ಎಷ್ಟು ಹೊಲ ಇದೆ ಅಂತ. ಇದೇನು ಕಾಣಿಸ್ತಾ ಇದೆಯಲ್ಲ ಬೆಳ್ಳಗೆ, ಅದೆಲ್ಲಾನು 2.5 ದಿವಸ, 3 ದಿವಸ ಕೂಡ ಅಲ್ಲ, 2.5 ದಿವಸದಲ್ಲಿ ಪೂರ ಮುಗ್ದೋಯ್ತು. ಕಬ್ಬು ನೋಡೋಣ ಚಲೋ ಆದಂಗೆ.
ಸುಳಿವಲ್ತದ.
ಸುಲಿತದಲ್ಲ ಗಾಯತ್ರಗ್ಗ ಮೆತ್ತಗಿದ್ದದ ಆಗ್ಬೇಕು.
ಸ್ನೇಹಿತರೆ, ನೀವು ಜ್ವಾಳದಲ್ದನ್ ಕಬ್ಬು ತಿಂದಿದ್ರೆ ಅಂದ್ರೆ ಹೊಲ ಇದ್ರೆ ನಿಮಗೆ ಹಳ್ಳಿ ಕಡೆಯವರಾಗಿದ್ರೆ ಈ ಜ್ವಾಳದ ದೊಂಟೆ ಏನಿದೆ ಸಿಹಿ ಇರುತ್ತೆ. ನಮ್ಮ ಕಡೆ ಭಾಳಷ್ಟು ತಿಂತೀವಿ ನಾವು. ನೀವೇನಾದರೂ ಕಬ್ಬನ್ನ ತಿಂದಿದ್ರೆ ಕಮೆಂಟ್ ಮಾಡಿ. ಇದು ಅಷ್ಟು ಸರಿಯಾಗಿಲ್ಲ, ಇದು ಸುಲಿತಾ ಇಲ್ಲ, ಅದು ಬಿರ್ಸಾಗ್ಬಿಟ್ಟದ, ಸುಲಿಯವಲ್ತದ. ಎಲ್ಲ ಬೈಕು ಗಾಡಿ ಎಲ್ಲಷ್ಟು ಇಲ್ಲಿಗೆ ಬರುತ್ತೆ. ಇವಾಗ ಎಲ್ಲ ರೆಡಿಯಾಗಿ ನಿಂತಿದ್ದಾರೆ ಈಗ ಅಮ್ಮ ಅವ್ರು ಕೂಡ. ಬೈಕ್ ಮೇಲೆ ಊರಿಗೆ ಹೋಗ್ಬೇಕೀಗ. ನೋಡಿ ಬಟ್ಟೆ ಅದೆಲ್ಲ ಹೆಂಗಾಗಿಬಿಟ್ಟಿದೆ, ಜ್ವಾಳ ಕೊಯ್ದ್ಬಿಟ್ಟು. ಬೈಕ್ ಇಲ್ಲಿದೆ. ಸ್ನೇಹಿತರೆ, ಇವಾಗ ಹೊಲದಿಂದ ಬಂದ್ಬಿಟ್ಟು ಸೇವಿಂಗ್ನ ಮಾಡ್ಕೊಂಡು ಬಂದಿದ್ದೀನಿ. ಇವಾಗ ಸ್ನಾನ ಮಾಡಬೇಕು. 2 ದಿವಸ ಮೈಯೆಲ್ಲ ಬ್ಯಾನೆ ಆಗಿಬಿಟ್ಟದ, ಏನು ಮಾಡೋದು. ಇವಾಗ ಸ್ನಾನ ಮಾಡ್ತೀನಿ. ಇವಾಗ ನೀರು ಕಾಯ್ತಾ ಇದೆ ನೋಡಿ, ಇಲ್ಲಿ ನೀರು ಕಾಯ್ತಾ ಇದೆ. ನೀರು ಇಟ್ಟಿದ್ದಾರೆ ಒಳಗಡೆ. ಸ್ನಾನನ ಮಾಡಿಕೊಂಡು ರೆಡಿ ಆಗಿಬಿಟ್ಟು ಯಾದಗಿರಿಗೆ ಹೋಗ್ಬೇಕು. ಇಲ್ಲೊಂದು ಬೆಕ್ಕು ಬಂದು ಕೂತ್ಕೊಂಡಿದೆ, ಅಲ್ಲೊಂದಿದೆ ನೋಡಿ, ಅಲ್ಲಿ ಒಳಗಡೆ ಇದೆ. ವಾ ನೋಡಿ, ಕಮ್ಶ್ ನೋಡ್ತಾ ಇದೆ, ಬರ್ತಾ ಇಲ್ಲ. ಇದು ಮಾತ್ರ ನನ್ನ ಕಡೆ ನೋಡುತ್ತೆ. ಸ್ನೇಹಿತರೆ, ಇವಾಗ ಯಾದಗಿರಿಗೆ ರೆಡಿ ಆಗಿದ್ದೀವಿ. ದೇವರಾಜ ಬರ್ತಾ ಇದ್ದಾನೆ. ಸ್ನೇಹಿತರೆ, ಇದು ಯಾದಗಿರಿ ಕೆರೆ. ಅಲ್ಲಿ ಕಾಣಿಸ್ತಾ ಇದೆಲ್ಲ ಅದು ಯಾದಗಿರಿ ಬೆಟ್ಟ. ಅದು ತಣ್ಣಗ ನೀರು. ಇವಾಗ ಯಾದಗಿರಿಯಿಂದ ಮನೆಗೆ ಬಂದಿದ್ದೀವಿ. ಇವಾಗ ಇಲ್ಲಿ ಬಾರಿ ಗಿಡ ಇದೆ ನೋಡಿ, ಇಲ್ಲೊಂದು ಅಲ್ಲಿ ಮೇಲ್ಗಡೆ ಆಗಿದೆ ಬಾರೆಹಣ್ಣು ಮೇಲೆ. ಇಲ್ಲಿ ಲಾಸ್ಟಿಗೆ ಹೆಂಗೆ ತಕ್ಕೊಳ್ಳೋದು ಬೀಳ್ತಾ ನೋಡೋಣ. ಅಳ್ಳಾಡ್ಸ್ಬಿಡ್ತೀನಿ. ಬಿತ್ತು ಬಾರೆ ಹಣ್ಣು, ಬಾರೆ ಹಣ್ಣು. ನೋಡಿ ಸ್ನೇಹಿತರೆ, ಬಾರೆ ಹಣ್ಣು ಬಿದ್ದಿದೆ. ನೋಡಿ ಎಷ್ಟೊಂದು ಬಿದ್ದಿದೆ ಅಂತ.
ಸ್ನೇಹಿತರೆ, ಇವಾಗ ದೇವರಾಜ ಬಂದ. ಇಲ್ಲಿ ನೋಡಿ ಸ್ನೇಹಿತರೆ, ಇಷ್ಟೊಂದು ಒಂದು ಏನಿದೆ ಬಾರೆಹಣ್ಣು ಸಿಕ್ಬಿಡ್ತು. ಇನ್ನೂ ಇದೆ, ಕಾಯಿ ಇದೆ, ಇನ್ನು ಕಾಯಿ ಇದೆ. ಬರೀ ಅಳ್ಳಾಡಿಸಿದ್ರೆ ಬಿದ್ದು ಬಿಡುತ್ತೆ. ಎಷ್ಟು ಬೇಕಾ ನಿನಗೆ? ಬನ್ನಿ. ಯಾಕೆ? ಹ್ಞೂ ಬೇಕಾ? ಜಾಡಿಸಿನ ಬಿದ್ದಾವ ಸ್ನೇಹಿತರೆ. ಈ ಬಾರಿಕಾಯಿ ಅಂದ್ರೆ ಒಮ್ಮನ್ ತಿಂತಾವ ಆಕಿ. ಸ್ನೇಹಿತರೆ, ಕಾಯಿ ಪಲ್ಯ ಮಾರಕ್ ಹೋಗ್ಬೇಕು. ವೆಂಕಟೇಶ ಬಂದ್ ಕ್ರಿಕೆಟ್ ಆಡಕತ್ತೇನಂತ ಬಂದ ಬಿಡಲಿ ಅವ ಸೈಕಲ್. ನೀವ್ ಹೋಗ್ ಬಾತ್ರೂಮ್ಗೆ ಹೋಗು ಪಟ್ನೆ.
ಹೋಗಪ್ಪ ದೇವಣ್ಣ, ಹೋಗ್ತೀವಿ ಸೈಕಲ್ ತಗೊಂಡು. ಬಾ. ಹೋಗಪ್ಪ.
ಕಾಯಿ ಪಲ್ಯ ಮಾರಕ್ ಹೋಗ್ಬೇಕಪ್ಪ, ತಗೊಬಂದು ಮುಂಜಾನೆ ಇಟ್ಕೊಂಡ್ ಕುಂತ ನಡಿ. ಕೂಲಿಯರ್ ಬರವತ್ತೈತೆ. ಇಲ್ಲಿ ಬಂದು ಕ್ರಿಕೆಟ್ ಆಡ್ಕೊಂಡ್ ಕುಂತ್ರ ಹೆಂಗ?
ಕ್ರಿಕೆಟ್ ಆಡಿಲ್ಲ ರೇ, ಕಬಡ್ಡಿ ಕಟ್ಟಿವಿ.
ಹ್ಮ್ ಹಾ ಬಿದ್ದಿದೆ ಅದಲ್ಲ, ತಲೆ ಬಡ್ದದ ಅದಲ್ಲ, ಮತ್ತು ಧೂಳ ಹತ್ತದಲ್ಲ.
ಟೂರ್ನಮೆಂಟ್ ಆದಂತ. ಇಲ್ಲ, ಅದು ಕಬಡ್ಡಿ ಆಡಕ್ ಕುಂತು ಟೂರ್ನಮೆಂಟ್ ಕಟ್ರ ಶ್ರೀನಿವಾಸ
ಹಾ, ಅವ್ರ ಹಂಗೆ ಕಟ್ತಾರ, ಅದ್ರದ್ದೇನು ಲೆಕ್ಕ ಹಾಕ್ಬೇಡ ನಡಿ.
ಇಲ್ಲಿ ಕಟ್ಟಿ.
ಆ ಕಬಡ್ಡಿ ಆಡ್ಕೊಂಡ್ ಕುಂತ್ರ ನಮ್ಗೇನು ಸಂಸಾರ ಅದ್ದಿದಾಗಲ್ಲ. ನಡಿ ನಡಿ, ದೇವ ಕರ್ಕ ಬರ್ತ ನಾನು. ಅವನ್ ಕಾಲು ಬ್ಯಾನೆ ಅದಂತ ಅವನಿಗೆ ದೇವ್ಯಾಗ ಆ ಕುರುಪಾಯ ಅದ ಬ್ಯಾನೆ ಅದಂತ.
ಯಾರು? ಏನು ಹೋಗಂದ್ರ ನಾವಿಬ್ರೇ ಹೋಗ್ಬೇಕೇನು?
ಯಾರ್ಯಾರು?
ಕಾಶಮ್ಮ.
ಹಾಂ, ಇಲ್ಲ, ಇನ್ನೊಂದು 4 ಮಂದಿ ಕಳಿಸ್ತಂತ ಯಾರಿಗೇನು.
ನಡಪ್ಪ ನಡಿ, ನಾವಿಬ್ರು ಬರೋಣ. ನಂದಪ್ಪ ಕಾಟೆ.
ನಡಿ ನಡಿ.
ಸಂಜೆ ಹೊತ್ತು ಹೋಗಲ್ಲ ಅಪ್ಪ, ಮುಂಜಾನೆ ಎದ್ದು ಹೋಗಿ.
ಅಳ್ದಾಗ ಬಿದ್ರಿಗ್ಲೇ. ಏ, ಅದ್ ಮಾಲ್ ಕೆಡ್ತದ ಬೋರಿ.
ಸಂಜೆ ಹೊತ್ತು ಹೋಗ್ತೀವಿ, ಮುಂಜಾನೆ.
ಹೇಳಿ. ಏ, ಎಂತವಿದ್ರೆ ದನ ಕಾಯವನೇ.
ಕಾಶ.
ಈಗ ಕೂಡ ಸಾಯಂಕಾಲ 5:30 ಆಗ್ತಾ ಇದೆ ಟೈಮು, 5:40 ನಿಮಿಷ ಆಗಿದೆ. ಇಲ್ಲಿ ನೋಡಿ ನಮ್ಮ ಕಡೆ ಗದ್ದೆನ ಇವಾಗ ಬೇಸಿಗೆ ಗದ್ದೆನ ಮಾಡಿದ್ದಾರೆ. ಇಲ್ಲಿ ಸ್ವಲ್ಪ ಗ್ರೌಂಡ್ ಥರ ಒಂದು ಹೊಲ ಬೀಳಿದೆ. ಇವಾಗ ಇಲ್ಲಿ ಕ್ರಿಕೆಟ್ ಆಡ್ತಾ ಇದ್ದಾರೆ ಹುಡುಗರು. ಇವನು ಬಂದ, ಇವನು ಹೊರಗಡೆ ಹೋಗ್ಬಿಟ್ಟು. ಇನ್ನು ಕೂಡ ನಮ್ಮೂರಲ್ಲಿ ಬಾತ್ರೂಮು 80% ಇಲ್ಲ. ಇನ್ನು ಕೂಡ ಬಯಲು ಶೌಚಾಲಯನೇ ಯೂಸ್ ಮಾಡೋದು ನಾವು ಕೂಡ, ನಾವೇನು ಬೇರೆ ಇಲ್ಲ. ಹೋಗಮ್ಮ. ಏ ಅವನಿಗೆ ಬರಕಲ್ಲ ಅಂತ ಹೇಳ್ತಿ ಕಾಶಿಗೆ.
ಏನು?
ಅಲ್ಲ, ನಾ ಬರಕಲ್ಲ ಹೋಗಂತ ಹೇಳ್ತಿ ಕಾಶಿಗೆ.
ಯಾವಾಗ?
ಅವಾಗ ಎಂದಿಲ್ಲ
ಎಲ್ಲಿ?
ಅವನಿಗೆ ಅಲ್ಲಿಲ್ಲ ಬರಕಲ್ಲ ಅಂತ,
ಎಲ್ಲಿಗೆ ಬರಕಿಲ್ಲ?
ಮನೆಗೆ ಬರಕಲ್ಲ ನಾನು ಹೋಗಂತ ಅಲ್ಲ ಮತ್ತು ಆ ಅಂದೆಲ್ಲ ಅವಾಗೆ
ಹಂಗಂದಿಲ್ಲ, ನಾನು ಕಾಯಿಪಲ್ಲೆ ಮಾರಕ್ ಬರಲ್ಲ ಅಂದಿನಿ.
ಕಾಯಿಪಲ್ಯ ಮಾರಕ್ಕೆ ಬರಕಲ್ಲ ಅಂದಿದ್ದೆ. ಸ್ನೇಹಿತರೆ, ಇವಾಗ ಸಾಯಂಕಾಲ 6 ಗಂಟೆ ಆಗ್ಲಕತ್ತದ. ಇವಾಗ ಏನಿದೆ ಮಾಲ ಬಂಡಿಯಲ್ಲಿ ಹಾಕಿದ್ದಾರೆ. ಇವಾಗ ವೆಂಕಟೇಶ ಮತ್ತು ನಮ್ಮ ಕಾಶಪ್ಪ ಎರಡು ಜನ ಮಾರೋದಕ್ಕೆ ಹೋಗ್ತಾರೆ. ಚಿಲ್ಲರ್ ತಗೋರಿ.
ಇಲ್ಲ ಯಾವಾಗ?
ಏ ತಲೆಗಿಲಿ ಬಾಚ್ಕ್ಯಾರ
ನಿನ್ನ ಬಂದೇ ಅಲ್ಲ ಕೂಲಿಯಾರ.
ಆಯ್ತು. ಅಲ್ಲ, ನೀರು ರೆಡಿ ಆಗ, ಕೂಲಿಯವ್ರು ಬರ್ತಾರ ಅವರೆಲ್ಲ.
ಅದರಲ್ಲಿ ಯಾವ ನಾವು ಐತರ ಮುಂಜಾನೆ ರಜೆ ಅದ್ರಾಗ ಇದ್ದೋಲ್ ರೊಕ್ಕ 50 ರೂಪಾಯಿ. ಎದ್ರಾಗಿದ್ದು ಬಾಳವು? ಬಂಡ್ಯಾಗಿದ್ದು.
ಬಂಡೆಗಿದ್ದು ಆದ್ರು ನೀನು ಇಟ್ಟಿದಿ.
ನಾ 50 ರೂಪಾಯಿ ಆಡ್ತ ನೋಡಿದ್ರ.
ಹ್ಞೂ ಆಯ್ತಪ್ಪ, ಅಲ್ಲೇ ಅಡ. 10 ರೂಪಾಯಿಗೊಂದು.
10 ರೂಪಾಯಿ
ದೊಡ್ಡ ದೊಡ್ಡವಲ್ಲ ಇವು. ಒಂದೊಂದು ಸರ್ತಿ 30 ರೂಪಾಯಿಗೆ ಒಂದು ಬೀಳ್ತಾವೆ ಇವು. ಹಾಂ, ಯಾರು ಹೆಂಗೆ ಹೋಗಿ ಹೆಂಗೆ ಬಂದಾರ?
ದೊಡ್ಡದತ್ತ.
ಹಾಂ
ಹಿಂಗ್ ಹೋಯ್ ಹಿಂಗ್ ಬಂದನಂತ.
ಹಾಂ,
ಇದು ಹಿಂಗ್ ಹೋಯ್ ಒಳ
ನೀ ಹೆಂಗೆ ಮಾಡ್ತಲ್ಲೇ? ನೀನು ಹೆಂಗೆ ಮಾಡ್ತಿ?
ಏ ದೇವ್, ನಾಳೆ ಸಂಜೆ ಹೊತ್ತು ನೀನು.
ಹ್ಞೂ ಆಯ್ತು, ಸಂಜೆ ಕಾಶ ಅವ ಹೋಗ್ತಾರ, ಮುಂಜಾನೆ ನೀನು ಇಬ್ಬರು ಹೋಗಿ ಬರಮ್ಮ, ಆಯ್ತಾ? ಸ್ನೇಹಿತರೆ, ಇವಾಗ ಟೈಮ್ ಆಗಕತ್ತದ ರಾತ್ರಿ 8 ಗಂಟೆ. ಇವಾಗ ವಿಡಿಯೋ ಎಡಿಟಿಂಗ್ ಮಾಡಬೇಕು, ಮತ್ತೆ ನಾಳೆ ವಿಡಿಯೋ ಏನಿದೆ ಅಪ್ಲೋಡ್ ಮಾಡಬೇಕು. ಇವತ್ತಿನ ವಿಡಿಯೋದಲ್ಲಿ ಇಷ್ಟೇ, ಮತ್ತೆ ನಾಳೆ ವಿಡಿಯೋದಲ್ಲಿ ಸಿಗ್ತೀವಿ. ಅಲ್ಲಿವರೆಗೂ ನಮಸ್ಕಾರ, ಜೈ ಹಿಂದ್, ವಂದೇ ಮಾತರಂ.